ಬೆಳಗ್ಗೆ ಯಾರೋ ಒಬ್ಬರು ಅದ್ಭುತವಾಗಿ ಒಂದು ಮೆಸೇಜ್ ಹಾಕಿದ್ರು. ಏನಂದರೆ, "ಏನು ಬರೀ ಕಾಮಿಡಿ ವೀಡಿಯೋಸ್ಗಳನ್ನೇ ಮಾಡ್ತೀಯಾ, ಸಮಾಜಕ್ಕೆ ನಿನ್ನಿಂದ ಏನು ಒಳ್ಳೇದಾಗೈತೆ?" ಅಂತ. ನನಗೆ ಅವರು ಬೈತಾ ಇದ್ದಾರೋ ಇಲ್ಲ ತೆಗಳ್ತಾ ಇದ್ದಾರೋ ಇಲ್ಲ ಕಾಮಿಡಿ ಮಾಡಿದ್ರೋ ಏನು ಅಂತ ಗೊತ್ತಿಲ್ಲ. ಬಟ್ ನಾನಂತೂ ಅದನ್ನ ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ. ನನ್ನಿಂದನೂ ಸಮಾಜಕ್ಕೆ ಏನಾರ ಒಳ್ಳೆಯ ಕೆಲಸ ಆಗಲಿ ಅಂತ ಆಸೆ ಪಡ್ತಾಯಿದ್ದಾರೆ. ಆದರೆ ನಮ್ಮದೇ ತಡಕಿಟ್ಟು ನಿನಗೆಲ್ಲಿಂದ ಹತ್ರನೇ ಬಿಸಿಕ್ಕ ಅನ್ನಂಗೆ ನಾವೇ ಆಯ್ಕೆ ತಿಂತಾಯಿದ್ದೀವಿ. ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸೋದು ತುಂಬ ಕಷ್ಟ ಇದೆ, ಎಲ್ರಿಗೂ ಗೊತ್ತಿರೋ ವಿಚಾರ. ನೋಡೋಣ, ಮುಂದಕ್ಕೆ ದೇವರು ಏನಾರ ಆಶೀರ್ವಾದ ಮಾಡಿ ಹಿಂಗಿದ್ದವ್ರು ಹಂಗೆ ಮಾಡಿದ್ರೆ, ಅಂದರೆ ಏನಾರ ಪ್ರಮೋಷನ್ ಮಾಡುವಂಥ ಲೆಕ್ಕಾಚಾರಕ್ಕೆ ಬಂದರೆ ಆವಾಗ ಒಂದು ಅಮೌಂಟ್ ಬರುತ್ತೆ. ಆ ಥರ ಬಂದಾಗ ಬೇಕಾದ್ರೆ ನಾನು ಮನುಷ್ಯನೇ, ಒಂದು 10% ನಾನು ಮಡಿಕೊಂಡು ಇನ್ನು 90%ನ ನೀವು ಹೇಳ್ದಂಗೆ ಸಮಾಜಕ್ಕೆ ಒಳ್ಳೆ ಕೆಲಸಕ್ಕೆ ವಿನಿಯೋಗ ಮಾಡೋಣ. ಬಟ್ ಅಲ್ಲಿಗಂಟ ಬೆಳೀಲಿ ಅಂತ ದಯವಿಟ್ಟು ಎಲ್ಲರೂ ಆಶೀರ್ವದಿಸಿ, ನಿಮ್ಮನ್ನು ಸೇರಿಕೊಂಡು. ವ್ಯಕ್ತಿ ಹೆಸರು ಹೇಳೋದು ಬೇಡ. ಒಂದು ಮೆಸೇಜ್ ಹಾಕಿದ್ದಾರೆ, ಪಾಸಿಟಿವ್ ಆಗಿ ಸ್ವೀಕರಿಸಿದ್ದೀನಿ. ನೋಡೋಣ, ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇದ್ದರೆ ಅದು ಒಳ್ಳೆಯದಾಗಲಿ. Thank you.